ವೆಲ್, ಲಂಸಮ್ ಅಮೌಂಟ್ ನಿಮ್ಮ ಹತ್ರ ಇದೆ ಅಂತ ಅನ್ಕೊಳ್ಳಿ. ಇಮ್ಯಾಜಿನ್ ಒಂದು 1 ಲಕ್ಷ ಇರ್ಬೋದು, 5 ಲಕ್ಷ ಇರ್ಬೋದು, 10 ಲಕ್ಷ ಇರ್ಬೋದು, ಎನಿ ಅಮೌಂಟ್ ನಿಮ್ಮ ಹತ್ರ ಇದೆ ಅಂತಂದರೆ ಅದನ್ನು ಇನ್ವೆಸ್ಟ್ ಮಾಡ್ತಕ್ಕಂಥ ವಿಧಗಳ ಬೇಸಿಸಲ್ಲಿ ನಮ್ಮ ರಿಸ್ಕ್ ರಿವಾರ್ಡ್ ಎರಡು ಡಿಫೈನ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಡೈರೆಕ್ಟ್ ನಿಫ್ಟಿ ಅಥವಾ ಬ್ರಾಡ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದರೆ ಮೋರ್ ದ್ಯಾನ್ 4-5 ಲ್ಯಾಕ್ನಷ್ಟು ಅಮೌಂಟ್ ಏನಿದೆಯೋ 10 ಲಕ್ಷಕ್ಕೆ ಬಂದಿರತಕ್ಕಂಥದ್ದು ವಿತ್ ಅ ರಿಸ್ಕ್ ಆಫ್ 20-25%ನಷ್ಟು ವೇರಿಯೇಷನ್ಸ್ಗಳ ಮೂಲಕ ನಿಮಗೆ ಬರ್ತಾ ಇದ್ದಂಥದ್ದು. ಬಟ್ ಇದೇ ಎಕ್ಸಾಕ್ಟ್ ಸಂದರ್ಭದಲ್ಲಿ ನಾನಿವತ್ತು ಡಿಸ್ಕಷನ್ ಮಾಡೋಕೆ ಹೋಗ್ತಾ ಇರ್ತಕ್ಕಂತಹ ಒನ್ ಆಫ್ the ಮೆಥಡ್ಸಿನ ಪ್ರಕಾರ ನೀವು ಅದನ್ನು ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಅದೇ ಸೇಮ್ ರಿಟರ್ನ್, ಇನ್ಫ್ಯಾಕ್ಟ್ ಕೆಲವೊಂದಿಷ್ಟು ಕೇಸಸ್ಗಳಲ್ಲಿ ಅದಕ್ಕಿಂತ ಜಾಸ್ತಿ ರಿಟರ್ನನ್ನು ಅತಿ ಕಡಿಮೆ ರಿಸ್ಕಲ್ಲಿ ಪಡಿತಕ್ಕಂಥ ಅವಕಾಶ ಇವತ್ತಿನ ಕಾಲಕ್ಕಿದೆ. ಇದನ್ನೇ STP ಅಂತ ಹೇಳ್ತಾರೆ, ಅಥವಾ ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಪ್ಲಾನ್. ಏನು STP, ಯಾವ ರೀತಿ ಇದು ವರ್ಕ್ ಆಗುತ್ತೆ, ಇದರಲ್ಲಿರ್ತಕ್ಕಂಥ ವಿಚಾರಗಳೇನು, ಯಾವ ರೀತಿ ಈ ಒಂದು if you are beginner ನಿಮ್ಮ ಜರ್ನಿನ ಯಾವ ರೀತಿ ನೀವು ಸ್ಟಾರ್ಟ್ ಮಾಡ್ಬೋದು, ನಿಮ್ಮ ಹತ್ರ ಒಂದು ಲಂಸಮ್ ಅಮೌಂಟ್ ಇದೆ, ಸುಮ್ಮನೆ FD low ಅಥವಾ ಬ್ಯಾಂಕ್ ಅಕೌಂಟಲ್ಲೋ ಕೊಳಿತಾ ಇದೆ, ಅದನ್ನು ನೀವು ಎಫೆಕ್ಟಿವ್ ವೇದಲ್ಲಿ ಇನ್ವೆಸ್ಟ್ ಮಾಡಬೇಕು, ಅತಿ ಕಡಿಮೆ ರಿಸ್ಕಲ್ಲಿ ಬೆಟರ್ ರಿಟರ್ನ್ನ ಪಡಿತಕ್ಕಂಥ ಅವಕಾಶ ಇದಾಗಿರುತ್ತೆ. ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಯಾವ ರೀತಿ ಇದು ವರ್ಕ್ ಆಗುತ್ತೆ ಇದೆಲ್ಲದರ ಬಗ್ಗೆ ಫಸ್ಟ್ ಲೆವೆಲಲ್ಲಿ, ಬೇಸಿಕ್ ಲೆವೆಲಲ್ಲಿ ಇರ್ತಕ್ಕಂಥ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳೋಣ. And practically I am going to show you ಯಾವ ರೀತಿ ಇದು ವರ್ಕ್ ಆಗಿದೆ ಇಲ್ಲಿವರೆಗೂ ಅಂತಕ್ಕಂಥದ್ದನ್ನು ಸ್ಟೆಪ್ ಬೈ ಸ್ಟೆಪ್ ಸಿಮ್ಯುಲೇಷನ್ ಮೂಲಕ ನಾನು ನಿಮಗೆ ಅರ್ಥ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಲಾಸ್ಟಲ್ಲಿ ಪ್ರಾಕ್ಟಿಕಲ್ ಲೆವೆಲಲ್ಲಿ ಯಾವ ರೀತಿಯಾಗಿ ನಿಮ್ಮ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು STP ಅನ್ನೋದನ್ನು ವಿತ್ ಅ ಲೈವ್ ಡೆಮೋ ಎಕ್ಸಾಂಪಲ್ನು ಕೂಡ ನಾನು ತೋರ್ಸೋಕೆ ಹೋಗ್ತಾ ಇದ್ದೀನಿ. ತುಂಬಾ ತುಂಬಾ ಮುಖ್ಯವಾದಂತಹ ವಿಡಿಯೋ ಇದು, ಕೊನೆಯವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂದರೆ. First of all, what is STP? ಏನಪ್ಪ STP ಅಂತಕ್ಕಂಥದ್ದು? ಸಿಸ್ಟಮೆಟಿಕ್ ಟ್ರಾನ್ಸ್ಫರ್ ಪ್ಲಾನ್ ಅಂತ ಹೇಳ್ತಾರೆ. ಇಂದ ಹೆಸರು ಹೇಳೋ ಪ್ರಕಾರನೇ ಮುಂಚೆಲ್ಲ ಹೇಗಾಗೋದು, ಒಂದು ಫಂಡಿಂದ ಇನ್ನೊಂದು ಫಂಡಿಗೆ, ಒಂದು ಇನ್ವೆಸ್ಟ್ಮೆಂಟಿಂದ ಇನ್ನೊಂದು ಇನ್ವೆಸ್ಟ್ಮೆಂಟ್ಗೆ ಟ್ರಾನ್ಸ್ಫರ್, ಸಿಸ್ಟಮೆಟಿಕಲಿ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಒಂದು ವಿಧ. SIP ಅಂತದ್ದು ಮೋಸ್ಟ್ ಆಫ್ the ಜನಗಳು ಕೇಳಿರ್ತೀವಿ ನಾವು. ಮಂತ್ ಆನ್ ಮಂತ್ ಒಂದು ಅಮೌಂಟ್ ಇರುತ್ತೆ, ಅದನ್ನು ಇನ್ವೆಸ್ಟ್ ಮಾಡ್ಕೊಂಡು ಹೋದರೆ ನಮಗೆ ಒಂದು ಆವ್ರೇಜ್ ಸಿಗುತ್ತೆ, ಲಾಂಗ್ ಟರ್ಮಲ್ಲಿ ಒಂದು ಒಳ್ಳೆಯ ವೆಲ್ತನ್ನು ಬಿಲ್ಡ್ ಮಾಡ್ಬೋದು ಅನ್ನೋದು ನಮ್ಗೆ ಗೊತ್ತಿದೆ. ಬಟ್ STP ಅಂತಕ್ಕಂತಹ ಮೆಥಡ್ ಏನಿದೆಯೋ, one of the most famous method, especially ನಾನು ಬಹಳ ಒಂದು ಯೂಸ್ ಮಾಡ್ತಕ್ಕಂಥ ಒಂದು ಮೆಥಡ್ ಇದು. ಲಂಸಮ್ ಅಮೌಂಟ್ ಬಂದಿದೆ ಅಂತಂದರೆ ಒಂದೇ ಸಮನೆ ಅಂಟಿಲ್ ಅನ್ಲೆಸ್ ನಮ್ಗೆ ಕ್ಲಾರಿಟಿ ಇಲ್ಲ ಅಂತಂದರೆ ಆ ಒಂದು ಸಂದರ್ಭದಲ್ಲಿ ಅಮೌಂಟನ್ನು ಎಂಟೈರ್ ಆಗಿ ಸ್ಟಾಕ್ ಮಾರ್ಕೆಟ್ ಮೇಲೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ. But at the same time ನಾವು ಅಲ್ಲಿರ್ತಕ್ಕಂಥ ಒಂದು ಅವಕಾಶವನ್ನು ಕೂಡ ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಈ ಒಂದು ಸಂದರ್ಭದಲ್ಲಿ STP ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಇನ್ ಸಿಂಪಲ್ ಟರ್ಮ್ಸ್, ನಿಮ್ಮ ಒಂದು ಲಂಸಮ್ ಏನಿದೆಯೋ ಅಮೌಂಟು ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದರೆ ಯಾವ ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರೋ ಆ ಒಂದು ಫಂಡ್, ಮ್ಯೂಚುವಲ್ ಫಂಡೇ ಇರ್ಬೋದು ಅಥವಾ ಒಂದು ಇನ್ವೆಸ್ಟ್ಮೆಂಟ್ ಅಂತ ಅನ್ಕೊಳ್ಳೋಣ, ಆ ಇನ್ವೆಸ್ಟ್ಮೆಂಟಿಂದ ಪದೇ ಪದೇ ಅಥವಾ ಒಂದು ಕಾಲ ಕಾಲಕ್ಕೆ, ಅದು ಮಂತ್ ಆನ್ ಮಂತ್ ಇರ್ಬೋದು, ಒಂದು ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಅಥವಾ ಒಂದು ಪೀರಿಯಡ್ಗೆ ಮಂತ್ ಆನ್ ಮಂತ್ ಅನ್ಕೊಳ್ಳೋಣ. ಎಕ್ಸಾಂಪಲ್, ಮಂತ್ ಆನ್ ಮಂತ್ ಒಂದು ಅಮೌಂಟನ್ನು ಅಲ್ಲಿಂದ ನೀವು ರಿಸ್ಕ್ ಜಾಸ್ತಿ ಇರೋ ಕಡೆಗೆ ಇನ್ವೆಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಲಮ್ಸಮ್ ಇತ್ತು, ಒಂದೇ ಸತಿಗೆ ನಾನು ಇನ್ವೆಸ್ಟ್ ಮಾಡಲಿಲ್ಲ, ಹೈಯರ್ ರಿಸ್ಕ್ ಇರೋ ಹತ್ರ, ಲೋವರ್ ರಿಸ್ಕ್ ಇರೋ ಹತ್ರ ಅದನ್ನು ಇನ್ವೆಸ್ಟ್ ಮಾಡಿದೆ. ಸೊ that ನನ್ನ ಹತ್ರ ಇರ್ತಕ್ಕಂಥ ಹಣ ಇಮಿಡಿಯೇಟ್ಲಿ ದುಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಲಮ್ಸಮಿಂದಾನೇ ಎವ್ರಿ ಮಂತ್ ಆನ್ ಮಂತ್ ಒಂದು ಸಮ್ ಪೋರ್ಷನನ್ನು ಇನ್ನೊಂದು ಕಡೆಗೆ ನಾವು ಶಿಫ್ಟ್ ಮಾಡ್ತಕ್ಕಂಥ ಒಂದು ವಿಧಾನ. ಸೊ ಏನಪ್ಪ ಇದರ ಅಡ್ವಾಂಟೇಜು? ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ಎಂಟೈರ್ ಅಮೌಂಟನ್ನು ನಾವು ಹೈಯರ್ ರಿಸ್ಕ್ ಇನ್ವೆಸ್ಟ್ಮೆಂಟಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ, ಅಂಟಿಲ್ ಅನ್ಲೆಸ್ ನಾವು ರೆಡಿ ಇದೀವಿ ಅಂತಂದರೆ ಫೈನ್ ರಿಸ್ಕ್ ತೊಗೊಳ್ಳಿಕ್ಕೆ. ಬಟ್ ಮೋಸ್ಟ್ ಆಫ್ the ಕೇಸಸಲ್ಲಿ ಅದಾಗಲ್ಲ. Because ಎಷ್ಟೇ ಇನ್ಸ್ಪಿರೇಷನಿಂದ ಏನೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ಗಳನ್ನ ನೋಡಿಕೊಂಡು ಮಾಡ್ತೀವಿ ಅಂತಂದ್ರೂ ಕೂಡ ಟೇಬಲ್ ಮೇಲೆ ದುಡ್ಡಿದ್ದಾಗ ಎಮೋಷನ್ಸ್ಗಳು ಇನ್ವಾಲ್ವ್ ಆಗುತ್ತೆ. ಸೊ ತುಂಬ ಅಮೌಂಟ್ ಇದೆ, ಈಗ ಒಂದು ಇವನ್ 5 ಲಕ್ಷನೇ ಇರ್ಬೋದು, 10 ಲಕ್ಷನೇ ಇರ್ಬೋದು, ಒಂದು ಲಮ್ಸಮ್ ಅಮೌಂಟ್ ಇದೆ ಅಂತಂದರೆ ಎಫೆಕ್ಟಿವ್ ವೇದಲ್ಲಿ ಅದನ್ನು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ತುಂಬ ತುಂಬ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ಬಾರ್ದು ನಾನು. But at the same time ನಮ್ಮ ಅಮೌಂಟ್ ಏನಿದೆಯೋ ಅದು ಸೇಫರ್ ವೇದಲ್ಲಿ ಗ್ರೋತ್ ಆಗಬೇಕು ಅಂತಕ್ಕಂಥ ಇಂಟೆನ್ಷನ್ ನಿಮಗಿದೆ ಅಂತಂದರೆ STP is the best way. Any given point in ಟೈಮಲ್ಲೂ ಕೂಡ ಇದನ್ನು ಸ್ಟಾರ್ಟ್ ಮಾಡ್ಬೋದು. ಇದೇ ಮಾರ್ಕೆಟು ಅದೇ ಮಾರ್ಕೆಟು ಅಂತಕ್ಕಂಥದ್ದಿಲ್ಲ. Because ನೀವು ರಿಸ್ಕನ್ನು ತುಂಬ ಕಡಿಮೆ ತೊಗೊಳ್ತಿರ್ತೀರಾ ಇನಿಷಿಯಲ್ ಲೆವೆಲಿಂದನೇ. ಆ್ಯಂಡ್ ಇದರಲ್ಲಿ ಎಸ್ಪೆಷಲಿ ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಿರ್ತೀರಾ ಅಂತಂದರೆ ಎಕ್ಸಿಟ್ ಲೋಡ್ಸ್ಗಳಿರುತ್ತೆ, ಇದನ್ನು ಕೂಡ ನೀವು ಗಮನ ಹರಿಸಬೇಕಾಗುತ್ತೆ. ಎಕ್ಸಾಂಪಲ್, ಈಗ ಒಂದೊಂದು ವರ್ಷ ಎಲ್ಲ ಎಕ್ಸಿಟ್ ಲೋಡ್ಗಳಿರುತ್ತೆ. ಆ ಒಂದು ಸಂದರ್ಭದಲ್ಲಿ ನೀವು ಸಿಸ್ಟಮೆಟಿಕಲಿ ಟ್ರಾನ್ಸ್ಫರ್ ಮಾಡ್ತೀರಾ ಅಂತಂದರೆ ತೀರಾ ಮೇಜರಾಗಿ ಏನೋ ಚೇಂಜಸ್ ಆಗಲ್ಲ. But at the same time amount ತುಂಬ ದೊಡ್ಡದಿದ್ದಾಗ ಒಂದು ವರ್ಷ ಆಗಿದೆ ನೀವು ಹೋಲ್ಡ್ ಮಾಡಿ ಅಂತಕ್ಕಂಥ ಒಂದು ವಿಚಾರ ಇದೆ ನಿಮ್ಮ ಹತ್ರ ಆಲ್ರೆಡಿ ಒಂದು ಸೇಫ್ ಇನ್ವೆಸ್ಟ್ಮೆಂಟ್ಸಲ್ಲಿ, ಅದು ಯಾವ ಮ್ಯೂಚುವಲ್ ಫಂಡು ಯಾವ ರೀತಿಯಾಗಿರುತ್ತೆ ಮಾತಾಡ್ತಾ ಹೋಗೋಣ, ಹೋಗ್ತಾ ಹೋಗ್ತಾ ನಿಮ್ಗೆ ಅರ್ಥ ಆಗುತ್ತೆ. ಬಟ್ ಒಂದು ವರ್ಷದ ಮೇಲಾಗಿದೆ ಅಥವಾ ಎಕ್ಸಿಟ್ ಲೋಡ್ ಕಡಿಮೆ ಇರತಕ್ಕಂತಹ, ಈಗ 3 ತಿಂಗಳು ಒಂದೊಂದು ತಿಂಗಳು ಎಕ್ಸಿಟ್ ಲೋಡ್ ಇರ್ತಕ್ಕಂಥ ಒಂದು ತಿಂಗಳು ಒಳಗಡೆಗೆ ಎಕ್ಸಿಟ್ ಲೋಡ್ ಕಂಪ್ಲೀಟ್ ಆಗ್ಬಿಡುತ್ತೆ. ಆ ರೀತಿಯಾದಂತಹ ಮ್ಯೂಚುವಲ್ ಫಂಡ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಇದನ್ನು ಮಾಡ್ತೀರಾ ಅಂತಂದರೆ ಮೋಸ್ಟ್ ಎಫೆಕ್ಟಿವ್ಲಿ ಇಮಿಡಿಯೇಟ್ಲಿನೇ ನಿಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡ್ಬೋದು. ಇಲ್ಲ ಒಂದು ವರ್ಷದ ಮೇಲೆ ನಾನು ಹೋಲ್ಡ್ ಮಾಡಿದ್ದೀನಪ್ಪ, ಒಂದು ಕಡೆಗೆ ನನ್ನ ಅಮೌಂಟ್ ಕುತ್ಕೊಂಡಿದೆ, ಆ ಅಮೌಂಟನ್ನು ನಾನು month on month high risk ಇರೋ ಕಡೆಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಂದ್ರೂ ಕೂಡ that is also one of the best options. So ಇಲ್ಲಿ ಗಮನಿಸ್ತಾ ಇರಬಹುದು ನೀವು, for example I have taken STP calculator ಅಂತಕ್ಕಂಥ ಈ ಒಂದು ಪರ್ಟಿಕ್ಯುಲರ್ ವೆಬ್ಸೈಟಿನ ಹೆಲ್ಪನ್ನು ನಾನು ತಗೊಳ್ತಾ ಇದ್ದೀನಿ. ಇದರಲ್ಲಿ ಆಕ್ಚುಯಲ್ ಮ್ಯೂಚುವಲ್ ಫಂಡಿನ ಡೇಟಾವನ್ನು ನಾವು ತಗೊಳ್ಬೋದು, ಆಟೋಮೆಟಿಕಲಿ ಕೊಟ್ಬಿಡ್ತಾರೆ. ಇದರಲ್ಲಿ ಎಕ್ಸಾಂಪಲ್ ಸೇಕೆಗೋಸ್ಕರ, ಯಾವುದೇ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ ಅಡ್ವೈಸ್ ಅಲ್ಲ ಇದು, ಜಸ್ಟ್ ಎಕ್ಸಾಂಪಲ್ ಪರ್ಪಸ್ಗೆ ಅಂತ ನಾನು ತೋರಿಸ್ತಾ ಇರ್ತಕ್ಕಂಥದ್ದು. You can see investment method ಬಂದು ನಾವು STP ಮಾಡೋಕೆ ಹೋಗ್ತಾ ಇದ್ದೀವಿ, ಕರೆಕ್ಟಾ? ಸೊ ಕೆಟಗರಿ ಏನಿದೆಯೋ ನಾವು ಲಮ್ಸಮ್ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಕ್ಕಂಥದ್ದನ್ನು ನಮ್ಗೆ ಆಲ್ರೆಡಿ ಗೊತ್ತಿದೆ. ಲೋ ರಿಸ್ಕ್ ಇರೋ ಕಡೆಗೆ ನಾವು ಇನ್ವೆಸ್ಟ್ ಮಾಡಬೇಕು. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಈ ಕೆಟಗರಿ? ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸ್ಗಳಿಂದ ಸ್ಟಾರ್ಟ್ ಆಗುತ್ತೆ. So multiple way of mutual ಫಂಡ್ಸ್ಗಳು ಬರುತ್ತೆ. ಕಡಿಮೆ ರಿಸ್ಕಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಫಸ್ಟು ಡೆಟ್ ಮ್ಯೂಚುವಲ್ ಫಂಡ್ಸ್ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಮಾಡ್ಬೋದು, ಬಟ್ ರಿಟರ್ನ್ ಕೂಡ ಕಡಿಮೆ ಇರುತ್ತೆ ಅದರಲ್ಲಿ. ಬಟ್ ಚೂರು ರಿಸ್ಕನ್ನು ಎಕ್ಸ್ಟ್ರಾ ತೊಗೊಳಕ್ಕೆ ನಾನು ರೆಡಿ ಇದ್ದೀನಿ ಅಂತಂದರೆ we can go for the next thing, balanced mutual ಫಂಡ್ಸ್ಗಳಿಗೆ ಹೋಗ್ಬೋದು. ಬೇಸಿಕಲಿ ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಇಕ್ವಿಟಿನೂ ಇರುತ್ತೆ, ಬಟ್ ತೀರಾ ಪೋರ್ಷನ್ ಇರಲ್ಲ. ಮೇಜರ್ ಪೋರ್ಷನ್ ಏನಿದೆಯೋ, ಯಾವ ಇಕ್ವಿಟಿ ಫಂಡ್ ಅಂತ ಯಾವ ಡೆಟ್ ಫಂಡ್ ಅಂತ ನಾನು ತೋರಿಸ್ತೀನಿ ಇದನ್ನು, ಅಥವಾ ಹೈಬ್ರಿಡ್ ಫಂಡ್ ಅಂತ ತೋರಿಸ್ತೀನಿ. ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳು ಅಥವಾ ಬಾಂಡ್ ರಿಲೇಟೆಡ್ ಇನ್ವೆಸ್ಟ್ ಮಾಡ್ತಕ್ಕಂತಹ ಒಂದು ಇನ್ವೆಸ್ಟ್ಮೆಂಟ್ಸ್ಗಳು ಕೂಡ ಇದರಲ್ಲಿ ಇರುತ್ತೆ. ಸೊ ಕಾಂಬಿನೇಷನ್ ಆಫ್ ಬೋತ್ ಇರೋದ್ರಿಂದ ಇದನ್ನು ಕೆಟಗರಿ ಬಂದು ಹೈಬ್ರಿಡ್ ಅಂತ ನಾವು ತಗೊಳ್ತೀವಿ. ಸೊ ಸಬ್ ಕೆಟಗರಿ ಇದೆ ಅಲ್ವಾ, ಇದರಲ್ಲಿ ಬರ್ತಕ್ಕಂಥ ಕೆಟಗರಿಯಲ್ಲಿ ಕನ್ಸರ್ವೇಟಿವ್ ಹೈಬ್ರಿಡ್ ಫಂಡ್ ಅಂದರೆ ಕನ್ಸರ್ವೇಟಿವ್ ವೇದಲ್ಲಿ ಅರೌಂಡ್ ಒಂದು 20-25%ನಷ್ಟು ಇಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಇವರು ಇನ್ವೆಸ್ಟ್ ಮಾಡ್ತಾರೆ ಅಥವಾ ಇಕ್ವಿಟಿ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಹಾಗಾಗಿ ರಿಸ್ಕ್ ಅಂತಕ್ಕಂಥದ್ದು ತೀರಾ ಕಡಿಮೆನೂ ಅಲ್ಲ, ತೀರಾ ಜಾಸ್ತಿನೂ ಅಲ್ಲ, ಒಂದು ಬ್ಯಾಲೆನ್ಸ್ಡ್ ಲೆವೆಲ್ ತೊಗೊಂಡು ಹೋಗ್ತಕ್ಕಂಥ ಪೊಟೆನ್ಷಿಯಲ್ ನಮಗಿರುತ್ತೆ. ಇದರ ಪ್ರಕಾರ ಆಪ್ಷನ್ ಗ್ರೋತ್ ಅಂತ ನಾನು ಕನ್ಸಿಡರ್ ಮಾಡ್ತೀನಿ. ಮ್ಯೂಚುವಲ್ ಫಂಡ್ ನೇಮ್ ಏನಿದೆಯೋ ಇದನ್ನು You can see here PPFAS. So Parag ಪರೀಖ್ನವ್ರದ್ದು ತಗೊಂಡಿರ್ತೀನಿ. Again ಇದು ಯಾವುದೇ ರೀತಿಯಂಥ ಪ್ರಮೋಷನ್ನು ಅಲ್ಲ ಅಥವಾ ರೆಕಮೆಂಡೇಷನ್ನು ಅಲ್ಲ, ನೀವು ಖುದ್ದಾಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತೊಗೊಳ್ಬೇಕು. ಎಕ್ಸಾಂಪಲ್ ಸೇಕಿಗೋಸ್ಕರ ಇದನ್ನು ತಗೊಳ್ತಾ ಇರ್ತಕ್ಕಂಥದ್ದು, ರೈಟ್? ಆ್ಯಂಡ್ then ಇದರಲ್ಲಿ ಇವಾಗ ಸದ್ಯದ ಕಂಡೀಷನ್ಗೆ ಇರ್ತಕ್ಕಂಥದ್ದು ಇವರು ತುಂಬ ಕಡಿಮೆ ಇದೆ ಮ್ಯೂಚುವಲ್ ಫಂಡ್ಸ್ಗಳು ಇವರು ಆಫರ್ ಮಾಡ್ತಾ ಇರ್ತಕ್ಕಂಥದ್ದೇ ನಂಬರ್ ಆಫ್ ಮ್ಯೂಚುವಲ್ ಫಂಡ್ಸ್ಗಳು. ಟ್ರಾನ್ಸ್ಫರ್ ಫ್ರಾಮ್ ಅಂತಕ್ಕಂಥದ್ದು ನೋಡಿ, ಎಲ್ಲಿಂದ ನೀವು ಟ್ರಾನ್ಸ್ಫರ್ ಮಾಡಬೇಕು ಅಂತಕ್ಕಂಥ ಆಪ್ಷನಲ್ಲಿ Parag Parikh conservative hybrid fund regular growth ಅಂತಕ್ಕಂಥ ಫಂಡನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರರ್ಥ ನನ್ನ ಅಮೌಂಟ್ ಜರ್ನಿನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು ಅಂತಂದರೆ ಈ ಒಂದು ಫಂಡಲ್ಲಿ ಎಂಟೈರ್ ಅಮೌಂಟನ್ನು ನಾನು ಇನ್ವೆಸ್ಟ್ ಮಾಡ್ತೀನಿ. ಸೊ ಬ್ಯಾಲೆನ್ಸ್ಡ್ ವೇದಲ್ಲಿ ತುಂಬ ಕಡಿಮೆ ರಿಸ್ಕಲ್ಲಿ ನಾನು ಇನ್ವೆಸ್ಟ್ ಮಾಡಿದ ಹಾಗೆ ಲೆಕ್ಕ, ತೀರಾ ಏರುಪೇರುಗಳು ಆಗಲ್ಲ ನನ್ನ ಒರಿಜಿನಲ್ ಅಮೌಂಟಲ್ಲಿ ಅಥವಾ ಇನಿಷಿಯಲ್ ಅಮೌಂಟಲ್ಲಿ. ಅದು ಆದ ಮೇಲೆ ಟ್ರಾನ್ಸ್ಫರ್ ಫ್ರಾಮ್ ಇನ್ಸೆಪ್ಷನ್ ಡೇಟ್ ಇದು 2021ರಲ್ಲಿ ಸ್ಟಾರ್ಟ್ ಆಗಿದ್ದಂಥದ್ದು ಫಂಡು. ಎಲ್ಲಿಗಾದರೂ ಅಂತ ಟ್ರಾನ್ಸ್ಫರ್ ಮಾಡಬೇಕಲ್ಲ ಹೈ ರಿಸ್ಕ್ ಇರೋ ಕಡೆಗೆ. ಸೊ ಅರ್ಲಿಯರ್ ಏನಾಗೋದು, AMC ಒಂದೇ ಕಡೆಗೇನೆ ಒಂದೇ AMCಲಿ ಮಾತ್ರ STPನ ಅಲೋ ಮಾಡ್ತಾಯಿದ್ರು. ಬಟ್ ನಾನಿವತ್ತು ನಿಮಗೆ ತೋರ್ಸೋಕೆ ಹೋಗ್ತಾ ಇರ್ತಕ್ಕಂಥ ಆಪ್ಷನಲ್ಲಿ ನಿಮ್ಮದೊಂದು ಯಾವುದೋ AMC fund ಇದೆ, ಆ ಒಂದು ಫಂಡಿಂದ ಇನ್ನೊಂದು AMCಗೂ ಕೂಡ ಒಂದು ಆಫರ್ ಮಾಡ್ತಕ್ಕಂಥ ಅಥವಾ ಈ ಒಂದು STPನ ಮಾಡ್ತಕ್ಕಂಥ ಅವಕಾಶಗಳಿದೆ. ಅದು ಯಾವ ರೀತಿ ವರ್ಕ್ ಆಗುತ್ತೆ ನೋಡೋಣ. ಇನ್ವೆಸ್ಟ್ಮೆಂಟ್ ಮಾಡಿ ಆದಮೇಲೆ ಸೇಫರ್ ಇನ್ವೆಸ್ಟ್ಮೆಂಟ್ಗೆ ಮಾಡಿದ ಮೇಲೆ ಅಲ್ಲಿಂದ ಹೈಯರ್ ರಿಸ್ಕಿಗೆ ನಾವು ಹೋಗಬೇಕು ಅಂತ ಗೊತ್ತಾಯಿತು. ಟ್ರಾನ್ಸ್ಫರ್ ಟು ಅಂತಕ್ಕಂಥದ್ರ ಕಡೆಗೆ Parag Parikh flexi cap fund, high risk fund but better performing fund. ಇಲ್ಲಿವರೆಗೂ so far more than I think last 5 ವರ್ಷದಲ್ಲಿ ಮೋರ್ ದ್ಯಾನ್ 20%ನಷ್ಟು ಕಂಪೌಂಡೆಡ್ ಗ್ರೋತನ್ನು ಈ ಒಂದು ಪರ್ಟಿಕ್ಯುಲರ್ ಫಂಡ್ ಕೊಟ್ಟಿರುತ್ತೆ. ಸೊ ಡೈರೆಕ್ಟಾಗಿ ಇಲ್ಲೇ ಇನ್ವೆಸ್ಟ್ ಮಾಡ್ಬಿಡ್ಬೋದಲ್ಲ ಅಂತ ಕೇಳ್ಬೋದು ನೀವು. 1 ಲಕ್ಷನ ಮಾಡ್ಬೋದು, ಇಲ್ಲ ಅಂತಲ್ಲ. But are you ready for the risk? 20, 25, 30%ನಷ್ಟು ಏರುಪೇರುಗಳನ್ನ ತಡ್ಕೊಳ್ತಕ್ಕಂತಹ ಎಬಿಲಿಟಿ ನಿಮಗಿದೆಯಾ? ಸೊ ಆ ಒಂದು ಪ್ರಶ್ನೆ ಬಂದಾಗ ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡೋದೇ ಬೇರೆ, ಲಮ್ಸಮ್ ಅಮೌಂಟನ್ನು ಒಂದೇ ಸತಿ ಹೋಗಿ ರಿಸ್ಕ್ ತೊಗೊಳ್ಳೋದೇ ಬೇರೆ ಆಗಿರುತ್ತೆ. ಆ ಒಂದು ವಿಚಾರದಲ್ಲಿ ಇದು ಎಫೆಕ್ಟಿವ್ ವೇ ಆಫ್ ಮ್ಯಾನೇಜ್ಮೆಂಟ್ ಆಗುತ್ತೆ. ಟ್ರಾನ್ಸ್ಫರ್ ಟು ಅಂತ ಹೇಳ್ತೀವಿ, ಇದ್ರದ್ದು ಇನ್ಸೆಪ್ಷನ್ ಡೇಟ್ ಇಲ್ಲಿ ಕಾಣಿಸ್ತಾ ಇದೆ ನಮಗೆ. Initial amount for an example sake ನಾನೊಂದು 10 ಲಕ್ಷದಷ್ಟು ಅಮೌಂಟನ್ನು ತೊಗೊಂಡಿದ್ದೀನಿ ಇಲ್ಲಿ, ಕರೆಕ್ಟಾ? ಎಕ್ಸಾಂಪಲಿಗೆ ಅಂತ. ಆ್ಯಂಡ್ ಇನಿಷಿಯಲ್ ಡೇಟ್ 21, 2021ನೇ ಡೇಟ್ನಿಂದ ತೊಗೊಂಡಿದ್ದೀನಿ. ಜೂನು 1ನೇ ತಾರೀಕಿಂದ ಇನಿಷಿಯಲ್ ಡೇಟನ್ನು ನಾನು ತೊಗೊಂಡಿದ್ದೀನಿ. ಮಂತ್ ಆನ್ ಮಂತ್ ಎಷ್ಟು ಟ್ರಾನ್ಸ್ಫರ್ ಮಾಡಬೇಕು ಇದು ಸಬ್ಜೆಕ್ಟಿವ್ ಆಗುತ್ತೆ. ಸೊ ನೀವು ತಿಂಗಳಿಗೆ ಡೈರೆಕ್ಟಾಗಿ 5-5% ಅಂತಂದರೆ ಎಷ್ಟಾಯ್ತು ಇವಾಗ 10 ಲಕ್ಷಕ್ಕೆ 5% ಅಂದರೆ 50,000ನೇ ಟ್ರಾನ್ಸ್ಫರ್ ಮಾಡ್ಬೋದು. ಅಥವಾ ಈ ಎಕ್ಸಾಂಪಲ್ನ ಪ್ರಕಾರ ನಾನೇನು ಮಾಡ್ತಾ ಇದ್ದೀನಿ, ಲಾಂಗರ್ ಟರ್ಮ್ಗೆ ಹೈಯರ್ ರಿಸ್ಕ್ ಇನ್ಸ್ಟ್ರೂಮೆಂಟನ್ನು ಆ್ಯಾವ್ರೇಜ್ ಮಾಡಬೇಕು ಅನ್ನೋ ಉದ್ದೇಶ ಇದೆ ನನಗೆ. ಹೈಯರ್ ರಿಸ್ಕ್ ತೊಗೊಳಕ್ಕೆ ಆಸೆ ಇಲ್ಲ ನನಗೆ. ಈ ರೀತಿಯಂಥ ಸಂದರ್ಭದಲ್ಲಿ transfer amount 20,000 every month on month ಅದೇ ಇನ್ವೆಸ್ಟ್ಮೆಂಟಿಂದ 20,000 ಒಂದು ಫಂಡಿಂದ ಇನ್ನೊಂದು ಫಂಡಿಗೆ ನಾನು ಶಿಫ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಒರಿಜಿನಲ್ ಅಮೌಂಟು ಒಂದು ಕಡೆಗೆ ಸೇಫ್ ಇರೋ ಕಡೆಗೆ ಪಾರ್ಕ್ ಆಯಿತು, ಅಲ್ಲಿ ಒಂದು ರಿಟರ್ನ್ ಜನರೇಟ್ ಆಗ್ತಾ ಇರುತ್ತೆ. But at the same time ಅಲ್ಲಿಂದ month on month some amount ಏನಿದೆಯೋ ಸಿಸ್ಟಮೆಟಿಕ್ ವೇದಲ್ಲಿ month on month higher risk ಇರೋ ಕಡೆಗೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. This is the concept and also the beauty of this particular concept. And you can see ಇಲ್ಲಿ ನೋಡ್ತಾ ಇರ್ಬೋದು ನೀವು ಫ್ರೀಕ್ವೆನ್ಸಿನ ನೀವು ಸೆಲೆಕ್ಟ್ ಮಾಡ್ಬೋದು. ಇದು ಕೂಡ ಆ್ಯಪಿನ ಲೆವೆಲಲ್ಲಿ ಯಾವ ರೀತಿ ಆಟೋಮೇಷನ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ ನಾನು, ಬಟ್ ಥಿಯರಿ ಮೇಲೆ ಫೋಕಸ್ ಮಾಡಿ ಸದ್ಯದ ಕಂಡೀಷನ್ಗೆ.
ಫ್ರೀಕ್ವೆನ್ಸಿ ಬಂದು ಮಂತ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅಥವಾ ಕ್ವಾರ್ಟರ್ಲಿ ಮಾಡ್ಬೋದು, ವೀಕ್ಲಿನೂ ಮಾಡ್ಬೋದು, ಆ ರೀತಿಯಂಥ ಅವಕಾಶಗಳಿದೆ. Example, monthly is the best thing. So ಹಾಗಾಗಿ ಮಂತ್ಲಿಯನ್ನು ನಾನಿಲ್ಲಿ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ಯಾವ ಡೇಟಿಗೆ ನೀವು STP ಮಾಡಬೇಕು? ನೀವು ಇನ್ವೆಸ್ಟ್ ಮಾಡಿದ್ದೀರಾ, ಜನವರಿಲಿ ಇನ್ವೆಸ್ಟ್ ಮಾಡಿದಿರಿ, ಫೆಬ್ರವರಿಗೆ ಅಂತ ಬಂದಾಗ ಒಂದು ಪರ್ಟಿಕ್ಯುಲರ್ ಟ್ರಿಗರ್ ಬೇಕಲ್ವಾ? ಮೊದಲನೇ ಡೇಟಿಗೆ ಮಾಡ್ತಿರೋ, ಐದನೇ ಡೇಟಿಗೆ ಮಾಡ್ತಿರೋ, ಆರನೇ ಡೇಟಿಗೆ ಮಾಡ್ತಿರೋ, ತುಂಬ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡಿ. ಇದರಲ್ಲಿ ಈ ಒಂದು ಎಕ್ಸಾಂಪಲ್ಲಿ ಮೊದಲನೇ ಡೇಟ್, ಮಂತಿನ ಮೊದಲನೇ ಡೇಟಿಗೆ ಟ್ರಾನ್ಸಾಕ್ಷನ್ ಆಗಲಿ ಅಂತಕ್ಕಂಥ ಒಂದು ಇಂಟೆನ್ಷನ್ನ ನಾನು ಕೊಟ್ಟಿರ್ತೀನಿ. ಸೊ 2021 ಆರನೇ ತಿಂಗಳಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು, because ಅಲ್ಲಿಂದನೇ ಆ ಸೇಫರ್ ಇನ್ಸ್ಟ್ರೂಮೆಂಟ್ ಏನಿದೆಯೋ ಅಲ್ಲಿಂದ ಲಾಂಚ್ ಆಗಿರ್ತಕ್ಕಂಥದ್ದು, ಹಾಗಾಗಿ ಅಲ್ಲಿಂದನೇ ತೊಗೊಂಡಿದ್ದೀನಿ. ಕರೆಂಟ್ ಡೇಟ್ ಎಷ್ಟು? ಇವತ್ತು 31/7/2025. ಸೊ ಆ ಒಂದು ಡೇಟನ್ನು ಇಲ್ಲಿ ಕನ್ಸಿಡರ್ ಮಾಡಿದ್ದೀನಿ ನಾನು. ಇದರ ಪ್ರಕಾರ ಕೊಟ್ಟು ಕ್ಯಾಲ್ಕುಲೇಟ್ ಅಂತ ನೀವು ಇದರಲ್ಲಿ ಕೊಟ್ಟರೆ ಓವರ್ ಆಲ್ ಡೀಟೇಲ್ಸ್ಗಳು ಬಂದ್ಬಿಡುತ್ತೆ ನಮಗೆ. ಒಂದ್ಸತಿ ಅರ್ಥ ಮಾಡ್ಕೊಳ್ಳೋಣ ಏನಾಗಿದೆ ಅಂತ ಹೇಳ್ಕೊಂಡು ರಿಟರ್ನ್ ಆಮೇಲೆ ಬರೋಣ. ಬಟ್ what happened actually, ನಾವು ಇನ್ವೆಸ್ಟ್ ಮಾಡ್ತೀವಿ ಈ ರೀತಿಯಾಗಿ ಅಂತಂದರೆ ಯಾವ ರೀತಿಯಾದಂಥ ಬದಲಾವಣೆಗಳು ಆಗ್ತಾ ಇತ್ತು ಅನ್ನೋದನ್ನು ಫಸ್ಟ್ ಲೆವೆಲ್ ಅರ್ಥ ಮಾಡ್ಕೊಳ್ಳೋಣ. As you can see, date ಬಂದು 1 June 2021, minus 10 lakh cash flow, ಅಂದರೆ ನಮ್ಮ ಕಡೆಯಿಂದ ಅಮೌಂಟು ಇನ್ವೆಸ್ಟ್ ಆಯಿತು 10 ಲಕ್ಷ. ರಿಡೀಮ್ಡ್ ಯೂನಿಟ್ ಎಷ್ಟು, ಯೂನಿಟ್ ಎಷ್ಟು ಬಂತು, ಅದೆಲ್ಲ ಆಟೋಮೆಟಿಕಲಿ ಬಂದ್ಬಿಡುತ್ತೆ ನಮಗೆ. ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಎಷ್ಟಿತ್ತು ಸ್ಟಾರ್ಟ್ ಮಾಡಿದಾಗ? 10 ಲಕ್ಷ ಇತ್ತು. ವೆರಿನ್ ನೀವು ಇನ್ನೊಂದು ಫಂಡಿನ ಡೀಟೇಲ್ಸ್ ಇಲ್ಲಿ ಕಾಣಿಸುತ್ತೆ ನೋಡಿ. ಟಿಲ್ 2025, ಲಾಸ್ಟ್ 30 July 2025ವರೆಗೂ ಈ ಒಂದು ಡೇಟಾ ಇರ್ತಕ್ಕಂಥದ್ದು, ನಿನ್ನೆವರೆಗೂ. ಸೊ 1 ಜೂನ್ 2021ಗೆ ಏನಿದೆಯೋ 20,000ದಷ್ಟು ಕ್ಯಾಶ್ ಫ್ಲೋ ನೆಗೆಟಿವ್ ಅಂತ ಅಂದರೆ ಬೇಸಿಕಲಿ ಆ್ಯಡ್ ಆಯಿತು ಅಂತ, ಫಂಡ್ಗೆ ಆ್ಯಡ್ ಆಯಿತು ಅಮೌಂಟು ಅಂತ. ಫಂಡಿಂದ ಹೊರಗಡೆಗೆ ಬಂದಿದೆ ಅಂತಂದರೆ ಪಾಸಿಟಿವ್ ಅಂತ ತೋರಿಸುತ್ತೆ ಕ್ಯಾಶ್ ಫ್ಲೋ. ಸೊ ಇಲ್ಲಿ ಗಮನಿಸ್ತಾ ಇರ್ಬೋದು, ಅದೇ ಸೇಮ್ ಅಮೌಂಟ್ 20-20 ಸಾವಿರನ ತೊಗೊಂಡು ಬಂದಿದ್ದೀವಿ. ಅದರ ಪ್ರಕಾರ ಇಲ್ಲಿ ಎಲ್ಲಿವರೆಗೂ ಡೇಟ್ಗಳು ಬಂದಿದೆ ಅದನ್ನೆಲ್ಲ ನೀವು ಗಮನಿಸ್ಬೋದು, ರೈಟ್? ಬಟ್ ಸಮರಿಯಾಗಿ ನಾವು ನೋಡ್ತೀವಿ ಅಂತಂದರೆ you can clearly see here, ಎರಡೂ ಫಂಡಿನ ಒಂದು ಸಮರಿ ನಮಗೆ ಸಿಗ್ತಾ ಇದೆ. ಕನ್ಸರ್ವೇಟಿವ್ ಹೈಬ್ರಿಡ್ ಫಂಡ್ ರೆಗ್ಯುಲರ್ ಗ್ರೋತಲ್ಲಿ 10 ಲಕ್ಷ ಇನಿಷಿಯಲಿ ಇನ್ವೆಸ್ಟ್ ಮಾಡಿದಂಥದ್ರಲ್ಲಿ ಟೋಟಲ್ 10 ಲಕ್ಷವನ್ನು ನಾವು ವಿಡ್ರಾ ಮಾಡಿದ್ದೀವಿ. ಪ್ರೆಸೆಂಟ್ ವ್ಯಾಲ್ಯೂ ಎಷ್ಟಿದೆ ಇದು? ಆದ್ರೂ ಕೂಡ ಡಿಸ್ಪೈಟ್ this ನಾವು ವಿಡ್ರಾ ಮಾಡ್ಕೊಂಡಿದ್ದೀವಿ ಅಂತಂದ್ರೂ ಕೂಡ 2,48,000 ಈ ಒಂದು ಸಿಚುವೇಶನಲ್ಲೂ ಕೂಡ ಈ ಫಂಡಲ್ಲಿ ಉಳ್ಕೊಂಡಿದೆ. ವೈ? ನೀವು 20-20 ಸಾವಿರ ಮಂತ್ ಆನ್ ಮಂತ್ ತೆಗಿಬೋದು, but month to month, month to month ಅದು ಅರ್ನ್ ಏನು ಮಾಡ್ತಾ ಇರುತ್ತೋ ಅದು ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ ನಮ್ಮ ಅಕೌಂಟಲ್ಲಿ. That is the beauty. And total profit ಎಷ್ಟಾಯಿತು? ಇದರ ಪ್ರಕಾರ 2,48,322 ರೂಪಾಯಿ ಅಷ್ಟು ಟೋಟಲ್ ಪ್ರಾಫಿಟ್ ಈ ಒಂದು ಪರ್ಟಿಕ್ಯುಲರ್ ಫಂಡ್ ಕೊಟ್ಟಿದೆ. 10 ಲಕ್ಷ ಇನ್ವೆಸ್ಟ್ ಮಾಡಿದ್ವಿ, 2,48,000 ಬಂದಿದೆ ಆ ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ. ಬಟ್ ರಿಟರ್ನ್ ಪ್ರಕಾರ ಅಬ್ಸಲ್ಯೂಟ್ ಆಗಿ ನೋಡ್ತೀವಿ ಅಂತಂದರೆ 25%ನಷ್ಟು ರಿಟರ್ನ್ ಅತಿ ಕಡಿಮೆ ರಿಸ್ಕಲ್ಲಿ ಜನರೇಟ್ ಮಾಡಿರ್ತಕ್ಕಂಥದ್ದು. ವೆರಿನ್ CAGR ಅಲ್ಲಿ ನೋಡ್ತೀವಿ, ಕಂಪೌಂಡೆಡ್ ವೇದಲ್ಲಿ ವರ್ಷದಿಂದ ವರ್ಷಕ್ಕೆ ಎಷ್ಟು ಕೊಟ್ಟಿದೆಯಪ್ಪ ಅಂತ ನೋಡ್ತೀವಿ ಅಂತಂದ್ರೆ 9.77%, which is more than any FD, right? ಅತಿ ಕಡಿಮೆ ರಿಸ್ಕಲ್ಲಿ ಈ ರೀತಿಯಂಥ ಒಂದು ರಿವಾರ್ಡನ್ನು ಈ ಫಂಡ್ ತಂದುಕೊಟ್ಟಿದೆ. ಬಟ್ ಬ್ಯೂಟಿ ಏನು ಅಂತಂದರೆ ನಾವು ಆಲ್ರೆಡಿ ಹೇಳಿರೋ ಪ್ರಕಾರ ಎವ್ರಿ ಮಂತ್ ಆನ್ ಮಂತ್ ಅದೇ ಅಮೌಂಟಿಂದ ನಾವು 20-20 ಸಾವಿರದಷ್ಟು ಹೈಯರ್ ರಿಸ್ಕ್ ಇರೋ ಕಡೆಗೆ ಈ ಫ್ಲೆಕ್ಸಿ ಕ್ಯಾಪ್ ಫಂಡ್ ಏನಿದೆಯೋ ಅಲ್ಲಿಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಈ ಒಂದು ಸಂದರ್ಭದಲ್ಲಿ. ಸೊ ಇನ್ವೆಸ್ಟ್ ಏನಿದೆಯೋ 10 ಲಕ್ಷ ಆಗಿರುತ್ತೆ ಅದರಲ್ಲಿ, because 10 lakh ಅಲ್ಲಿಂದ ವಿಡ್ರಾ ಮಾಡಿದ್ದೀವಿ, ಕರೆಕ್ಟಾ? ಆ್ಯಂಡ್ ಪ್ರೆಸೆಂಟ್ ವ್ಯಾಲ್ಯೂ ಎಷ್ಟಿದೆ? 14,70,000. ಪ್ರಾಫಿಟ್ ಎಷ್ಟಾಯಿತು? 4,70,000. ಸಿಮಿಲರ್ ಪೀರಿಯಡಲ್ಲಿ ನಾನು ಡೈರೆಕ್ಟಾಗಿ ಅಲ್ಲೇ ಅಮೌಂಟ್ ಇಟ್ಕೊಂಡು ಕುಟ್ಕೊಂಡಿದ್ರೆ ಜಾಸ್ತಿನೇ ಬಂದಿರೋದಿಲ್ಲ ಅಂತಲ್ಲ, but you can see here more than 8-9%ನಷ್ಟು ಅಡಿಷ್ನಲ್ ಆಲ್ಫಾ, ಅಡಿಷ್ನಲ್ ಗ್ರೋತ್ ಏನಿದೆಯೋ ನಿಮಗೆ ಅದೇ ಸೇಮ್ ಫಂಡನ್ನು ಸೇಫರ್ ವೇದಲ್ಲಿ ನೀವು ತರಿಸ್ತಕ್ಕಂಥ ಒಂದು ಪೊಟೆನ್ಷಿಯಲ್ ಈ ಒಂದು ಪರ್ಟಿಕ್ಯುಲರ್ ಇನ್ವೆಸ್ಟ್ಮೆಂಟ್ ನಮಗೆ ತಂದುಕೊಟ್ಟಿದೆ. ಇದನ್ನೇ STP ಅಂತ ಹೇಳ್ತಕ್ಕಂಥದ್ದು. You can see 47%ನಷ್ಟು growth ಆಗಿದೆ ಅದೇ ಪೀರಿಯಡಲ್ಲಿ. ಆ್ಯಾವ್ರೇಜ್ ವರ್ಷದಿಂದ ವರ್ಷಕ್ಕೆ 18.74%ನಷ್ಟು ಈ ಪೀರಿಯಡಲ್ಲಿ ಈ ಫಂಡ್ ಗ್ರೋತ್ ಆಗಿರುತ್ತೆ. ಸೊ ನಿಮ್ಮ ಅಮೌಂಟ್ ಆ್ಯಕ್ಚುಲಿ ಗ್ರೋತ್ ಆಗಿರೋ ಪ್ರಕಾರ ನೋಡ್ತೀವಿ ಅಂತಂದರೆ, ಸೊ ಯಾವ ರೀತಿಯಾದಂಥ ಬದಲಾವಣೆಗಳಾಗಿದೆ STP performance chart. Starting 10 ಲಕ್ಷದಿಂದ ಸ್ಟಾರ್ಟ್ ಆಗಿದ್ದಂಥದ್ದು ವಿಡ್ರಾ ಮಾಡ್ತಾ ಇರೋದ್ರಿಂದ ಕಡಿಮೆ ಹಾಕೊಂಡು ಬಂದಿದೆ. ಗ್ರೇ ಕಲರ್ ಇದೆ ನೋಡಿ. ವೆರಿನ್ ಅದೇ ಅಮೌಂಟು ನೀವು ರಿಸ್ಕ್ ಜಾಸ್ತಿ ಇರೋ ಕಡೆಗೆ ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದು ಗ್ರೋತ್ ಆಗಿರ್ತಕ್ಕಂಥದ್ದು ನಿಮಗೆ ಇಲ್ಲಿ ಕಾಣಿಸ್ಬೋದು. ಒಂದು ಕಡೆಯಿಂದ ಇಳಿತಾ ಬರುತ್ತೆ ಸೇಫರ್ ಇನ್ಸ್ಟ್ರುಮೆಂಟು ಕಾಲ ಕಾಲಕ್ಕೆ, ಇನ್ನೊಂದು ಕಡೆಯಿಂದ ಇನ್ಕ್ರಿಮೆಂಟ್ ಆಗ್ತಾ ಹೋಗುತ್ತೆ. ನಿಮ್ಮ ಅಮೌಂಟು ಸೇಫರ್ ವೇದಲ್ಲಿ ಕಾಲದಿಂದ ಕಾಲಕ್ಕೆ ಗ್ರೋತ್ ಆಗ್ತಾ ಹೋಗುತ್ತೆ over the period of time. So ಇವಾಗ ಕೇಳ್ಬೋದು ನೀವು, Nataraj, it's a very good concept, ನನ್ನ ಹತ್ರ ಒಂದು ಲಂಸಮ್ ಇದೆ, ಇನ್ವೆಸ್ಟ್ ಮಾಡಬೇಕು ಅಂದ್ಕೊಳ್ತಿದ್ದೀನಿ, how to invest, ಹೇಗೆ ಇನ್ವೆಸ್ಟ್ ಮಾಡ್ಬೋದು ಹಾಗಿದ್ರೆ? ಸೊ ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ನಿಮ್ಮ ಹತ್ರ ಒಂದು ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ಬೇಕು. ಮ್ಯೂಚುವಲ್ ಫಂಡ್ಗೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು. ಮ್ಯೂಚುವಲ್ ಫಂಡಲ್ಲಿ ಮಾಡ್ತೀರಾ ಅಂತಂದರೆ ಸೇಫರ್ ವೇ ಇರುತ್ತೆ ಅಥವಾ ಒಂದು ಎಫೆಕ್ಟಿವ್ ವೇದಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು, because ಯೂನಿಟ್ಸ್ಗಳಲ್ಲಿ ವ್ಯವಹಾರ ಆಗುತ್ತೆ. ಸೊ ನೀವು 5,000 ಅಂತ ಕೊಟ್ಟರೆ 5,000ಕ್ಕೆ ಈಕ್ವಲೆಂಟ್ ಯೂನಿಟ್ಸ್ಗಳನ್ನು ವಿಡ್ರಾ ಮಾಡ್ಕೊಳ್ಬೋದು. ಸಿಮಿಲರ್ ಕಾನ್ಸೆಪ್ಟನ್ನು ETF ಅಲ್ಲಿ ಮಾಡ್ಬೋದಾ ನೀವು? ಡೆಫಿನೆಟ್ಲಿ ಮಾಡ್ಬೋದು. ಬಟ್ ETFನ ಮೇಜರ್ ಡಿಸ್ಅಡ್ವಾಂಟೇಜ್ ಏನು ಅಂತಂದರೆ ಈ ಒಂದು ವಿಚಾರದಲ್ಲಿ ಯೂನಿಟ್ಸ್ಗಳಲ್ಲಿ ಆಗಲ್ಲ, ಚೂರು ವೇರಿಯೇಷನ್ಸ್ಗಳಾಗುತ್ತೆ ಆ್ಯಂಡ್ ಮ್ಯಾನುವಲ್ ಇಂಟರ್ವೆನ್ಷನ್ ಬೇಕಾಗುತ್ತೆ. ಸೊ ಹಾಗಾಗಿ STP ನೀವು ಥಿಂಕ್ ಮಾಡ್ತಿದ್ದೀರಾ ಅಂತಂದರೆ better way is to go with mutual ಫಂಡ್ಸ್ಗಳು. So ಹಾಗಾಗಿ ಅದೇ ಒಂದು ಎಕ್ಸಾಂಪಲ್ನ ತಗೊಳ್ಳೋದ್ರ ಮೂಲಕ ನಾನು ನೋಡೋಕೆ ಹೋಗ್ತಾ ಇದ್ದೀನಿ. ಒಂದ್ಸತಿ ನಿಮ್ಮ ಹತ್ರ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ಇದೆ, ನಿಮ್ಮ ಅಮೌಂಟನ್ನು ನೀವು ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡ್ಬೋದು. ಎಲ್ಲಿ? ಸೇಫರ್ ಇನ್ಸ್ಟ್ರೂಮೆಂಟಲ್ಲಿ ಫಸ್ಟ್ ಲೆವೆಲಲ್ಲಿ ಇನ್ವೆಸ್ಟ್ ಮಾಡ್ತೀರಾ. ಇಮ್ಯಾಜಿನ್ ಈ ಒಂದು ಕೇಸಲ್ಲಿ ಒನ್ ಆಫ್ the ಎಕ್ಸಾಂಪಲ್ಸ್ನ ನಾನು ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಅರೌಂಡ್ 2 ಲಕ್ಷದಷ್ಟು ಅಮೌಂಟು ವೆರಿ ರೀಸೆಂಟಾಗಿ ಇನ್ವೆಸ್ಟ್ ಆಗಿರ್ತಕ್ಕಂತಹ ಒಂದು ಪರಾಗ್ ಪಾರಿಖ್ ಕನ್ಸರ್ವೇಟಿವ್ ಹೈಬ್ರಿಡ್ ಫಂಡಲ್ಲಿ ಇರ್ತಕ್ಕಂಥದ್ದು ಎಕ್ಸಾಂಪಲ್ಸ್ ಹೇಗೆ ತೊಗೊಳ್ತಾ ಇದ್ದೀನಿ ನಾನು. ಒಂದು ಸತಿ ನೀವು ಇದರಲ್ಲಿ ಇನ್ವೆಸ್ಟ್ ಮಾಡಿದಿರಾ, ಲಮ್ಸಮ್ ಅಮೌಂಟಿಗಿದೆ 2 ಲಕ್ಷ ಇನ್ವೆಸ್ಟ್ ಆಗಿದೆಯಪ್ಪ, ಮಂತ್ ಆನ್ ಮಂತ್ ನಾನೊಂದು ಸಮ್ ಅಮೌಂಟನ್ನು, ಆ ಫ್ರಾಕ್ಷನ್ ಏನಿದೆ ನೀವು ಡಿಸೈಡ್ ಮಾಡಬೇಕು, ಅದು ಎಷ್ಟೇ ಅಮೌಂಟ್ ಇರ್ಬೋದು. ನೀವು ಸ್ವಲ್ಪ ಹೈಯರ್ ರಿಸ್ಕ್ ತೊಗೊಳ್ತೀನಿ ಅಂತಂದರೆ ಹೈಯರ್ ಫ್ರಾಕ್ಷನ್ ಅಥವಾ ಹೈಯರ್ ಅಮೌಂಟ್ ಏನಿದೆಯೋ ಅದನ್ನು ಮಂತ್ ಆನ್ ಮಂತ್ ಟ್ರಾನ್ಸ್ಫರ್ ಮಾಡ್ಬೋದು. Ideally don't go beyond 4 or 5%, because ಅದು ಮಾಡ್ತೀರಾ ಅಂತಂದರೆ ಆಬ್ವಿಯಸ್ಲಿ ನೀವು ಡೈರೆಕ್ಟಾಗಿ ಅದರಲ್ಲೇ ಇನ್ವೆಸ್ಟ್ ಮಾಡ್ಬಿಡ್ಬೋದು. 2 to 3% is a ideal ಒಂದು ಪರ್ಸೆಂಟೇಜ್. ಈಗ 10 ಲಕ್ಷ ಇದೆ, ತಿಂಗಳಿಗೆ ತಿಂಗಳಿಗೆ 30,000 20,000 ಟ್ರಾನ್ಸ್ಫರ್ ಮಾಡ್ತೀನಿ ಅನ್ನೋದು ಮೇಕ್ ಸೆನ್ಸ್ ಆಗುತ್ತೆ. ಅತಿ ಕಡಿಮೆ ರಿಸ್ಕಲ್ಲಿ ಬೆಟರ್ ವೇದಲ್ಲಿ ನಾವು ಗ್ರೋತ್ ಮಾಡಬೇಕು ಅಂದರೆ ಅಕೌಂಟನ್ನು. ಸೊ ಇಲ್ಲಿ ಗಮನಿಸ್ತಾ ಇರ್ಬೋದು, ಪರಾಗ್ ಪರೀಖ್ ಫ್ಲೆಕ್ಸಿ ಕ್ಯಾಪಲ್ಲಿ ಆಲ್ರೆಡಿ ಪರಾಗ್ ಪರೀಖ್ ಕನ್ಸರ್ವೇಟಿವ್ ಹೈಬ್ರಿಡ್ ಫಂಡಲ್ಲಿ ನನ್ನ ಇನ್ವೆಸ್ಟ್ಮೆಂಟ್ ಆಲ್ರೆಡಿ ಆಗಿದೆ, ಕರೆಕ್ಟಾ? ಸೊ ಈಗ ಈ ಇನ್ವೆಸ್ಟ್ಮೆಂಟ್ ಇಮ್ಯಾಜಿನ್ ನಂದು ಎಕ್ಸಿಟ್ ಲೋಡ್ ಏನೂ ಇಲ್ಲ, ಇವಾಗ ಎಲ್ಲ ಕಂಪ್ಲೀಟ್ ಆಗೋಗ್ಬಿಟ್ಟಿದೆ, I can do the STP. And ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಅರ್ಲಿಯರ್ ಯಾವ ರೀತಿ ಇತ್ತು ಅಂತಂದರೆ ಈ ಒಂದು ರೆಸ್ಟ್ರಿಕ್ಷನ್ ಇತ್ತು, ವಿತಿನ್ AMCಯಲ್ಲಿ ಮಾತ್ರ ಇದನ್ನು ಮಾಡ್ತಕ್ಕಂಥ ಅವಕಾಶ ಇತ್ತು. ಬಟ್ ಇವಾಗ ಔಟ್ ಆಫ್ AMC, ಈಗ ನಾನು ಪರಾಗ್ ಪರೀಖಲ್ಲಿ ಇದ್ದೀನಿ, ಇಲ್ಲಿಂದ ನನಗೆ ಇನ್ನೊಂದು ಯಾವುದೋ XYZ ಅಂತಕ್ಕಂತಹ AMCದು ಮ್ಯೂಚುವಲ್ ಫಂಡ್ ಚೆನ್ನಾಗಿ ಅನಿಸ್ತಾ ಇದೆ, ಅಲ್ಲಿಗೂ ಕೂಡ ಟ್ರಾನ್ಸ್ಫರ್ ಮಾಡ್ಬೋದು. ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತಂದರೆ ಫಸ್ಟ್ ಲೆವೆಲ್ ನಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇರಬೇಕು. ಇಲ್ಲಿ 3 ಡಾಟ್ ಕಾಣಿಸ್ತಾ ಇದೆ ನೋಡಿ, ಬೈ ಮೋರ್ ಅಂತಂದರೆ ಬೈ ಮೋರ್ ಮಾಡ್ಬೋದು. This is a known thing. Suppose ನಿಮ್ಗೆ ಗೊತ್ತಿಲ್ಲ ಅಂತಂದರೆ ವಿಡಿಯೋದ ಎಂಡಿಗೆ ನಾನು ಈ ಒಂದು ಪರ್ಟಿಕ್ಯುಲರ್ ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೀನಿ, ಸಪ್ರೇಟಾಗಿ ನಾನು ಕವರ್ ಮಾಡ್ತೀನಿ ಮ್ಯೂಚುವಲ್ ಫಂಡಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳ್ಕೊಂಡು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡಿರ್ತಕ್ಕಂಥ ವಿಡಿಯೋ ಅದಾಗಿರುತ್ತೆ. ಇನ್ ಕೇಸ್ ನೀವು ಕಂಪ್ಲೀಟ್ ಬಿಗಿನರ್ ಇದ್ದೀರಾ ಅಂತಂದರೆ ನೀವು ಅದನ್ನು ಒಂದ್ಸತಿ ಚೆಕ್ ಮಾಡ್ಬೋದು. ಸೊ ಮೂರು ಡಾಟನ್ನು ನಾನು ಇಲ್ಲಿ ಕ್ಲಿಕ್ ಮಾಡಿದೆ ಅಂತಂದರೆ ಮಲ್ಟಿಪಲ್ ಆಪ್ಷನ್ಸ್ಗಳು ನನ್ನ ಎದುರುಗಡೆ ಬಂದು ನಿಂತ್ಕೊಳ್ಳುತ್ತೆ. ಒಂದು ಟ್ರಾನ್ಸಾಕ್ಷನ್ ಹಿಸ್ಟ್ರಿ, ಒಂದು ಕರ್ಸರ್ನ ಫಾಲೋ ಮಾಡಿ. ಟ್ರಾನ್ಸಾಕ್ಷನ್ ಹಿಸ್ಟ್ರಿಯ ಪ್ರಕಾರ, ಹೆಸರು ಹೇಳೋ ಪ್ರಕಾರ ನಾವು ಏನೇನು ಟ್ರಾನ್ಸಾಕ್ಷನ್ ಮಾಡ್ಕೊಂಬಂದಿದ್ದೋ ಅದ್ರ ಹಿಸ್ಟ್ರಿ ಕಾಣುತ್ತೆ. ರಿಡೀಮ್ ಅಂತ ಅಂದರೆ ನಾವು ವಾಪಸ್ ಅಮೌಂಟನ್ನು ವಿಡ್ರಾ ಮಾಡ್ಕೊಳ್ಬೋದು. ಒಂದಿನದಲ್ಲಿ ನಿಮ್ಮ ಅಕೌಂಟಿಗೆ ಬಂದು ತಲುಪುತ್ತೆ. ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ರಿಡೀಮ್ ಮಾಡ್ತೀರಾ ಅಂತ ಅಂದರೆ, redeem is nothing but coming out of the investment, ಕರೆಕ್ಟಾ? Then we have STP. This is what ಇದೇ ನಾವು ಇವಾಗ ಸದ್ಯಕ್ಕೆ ಮಾಡೋಕ್ಕೆ ಹೋಗ್ತಾ ಇರತಕ್ಕಂಥದ್ದು. SWP ಅಂದರೆ ಮಂತ್ ಆನ್ ಮಂತ್ ವಿಡ್ರಾ ಮಾಡ್ಕೊಳ್ತಕ್ಕಂಥದ್ದು. ನಾನು ಎಲ್ಲೂ ಇನ್ವೆಸ್ಟ್ ಮಾಡಲ್ಲಪ್ಪ, ನಾನು ಅಮೌಂಟ್ ಇನ್ವೆಸ್ಟ್ ಮಾಡಿದೆ, ನಾನು ತಿಂಗಳು ತಿಂಗಳಿಗೆ ಸ್ಯಾಲ್ರಿ ಥರ ಬಂದ್ಬಿಡಬೇಕು ಅಂತಕ್ಕಂಥ ಉದ್ದೇಶ ಇರ್ತಕ್ಕಂಥವ್ರು SWPಗೆ ಹೋಗ್ತೀರಾ. Then we have SIP. So month on month ನನ್ನ ಬ್ಯಾಂಕ್ ಅಕೌಂಟಿಂದ ಕಟ್ಟಾಗಿ ಡೈರೆಕ್ಟಾಗಿ ಹೋಗಬೇಕು. This is the tool. ಮುಂಚೆ ಎಲ್ಲ ಮ್ಯಾನುವಲ್ ಆಗಿ ಮಾಡಬೇಕಾಗಿತ್ತು ಈ ಒಂದು ಕೆಲಸಗಳನ್ನು, ಬಟ್ ಇವಾಗ ಆಟೋಮೆಟಿಕ್ ಆಗಿ ಮಾಡ್ತಕ್ಕಂಥ ಒಂದು ಅವಕಾಶಗಳು ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ಅಪ್ಲಿಕೇಶನ್ಸ್ಗಳು ನಮಗೆ ತಂದುಕೊಟ್ಟಿದೆ. That is very good thing. So ಇವಾಗ STP ಅಂತಕ್ಕಂಥ ಒಂದು ವಿಚಾರ ಏನಿದೆಯೋ ಇದನ್ನು ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಗಮನಿಸ್ತಾ ಇರ್ಬೋದು, the moment I click ಅದಕ್ಕೆ ಒಂದು ಹೆಸರು ಕೇಳ್ತಾ ಇದೆ ಅದು. ಇಮ್ಯಾಜಿನ್ ನಾನೊಂದು NSM STP ಅಂತ ಕೊಡ್ತೀನಿ, ಜಸ್ಟ್ ಎಕ್ಸಾಂಪಲ್. ನಿಮ್ಗೆ ಯಾವುದೇ ಒಂದು ಹೆಸರನ್ನ ಕೊಡ್ಬೋದು. ಇಲ್ಲಿ ಕನ್ಫರ್ಮ್ ಅಂತ ಕೊಡ್ತೀನಿ. ಇದಾದಮೇಲೆ ಸರ್ಟನ್ ಇನ್ಫಾರ್ಮೇಷನ್ಸ್ಗಳನ್ನು ನೀವು ಫಿಲ್ ಮಾಡಬೇಕು. ಬಟ್ ಇದನ್ನೆಲ್ಲ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇರಬೇಕು. That is very very important. Withdrawal amount. So ಇಲ್ಲಿ ನಾವು ಒಂದು ಫಂಡಿಂದ ಇನ್ನೊಂದು ಫಂಡ್ಗೆ ಮಾಡ್ತಾ ಇರೋದ್ರಿಂದ ಇದೇನು ಮಾಡುತ್ತೆ, ಇವರ ಮೆಕ್ಯಾನಿಸಮ್ ಏನು ಮಾಡುತ್ತೆ ಅಂತಂದರೆ, ಎವ್ರಿ ಮಂತ್ ಒಂದು ಪರ್ಟಿಕ್ಯುಲರ್ ಡೇಟು ಅಥವಾ ಟೈಮಿಗೆ ನಾನು ಯಾವುದನ್ನು ಡಿಫೈನ್ ಮಾಡ್ತೀನೋ ಆ ಡೇಟಿಗೆ ಇಲ್ಲಿಂದ ವಿಡ್ರಾ ಮಾಡುತ್ತೆ ಅಮೌಂಟನ್ನು. ವಿಡ್ರಾ ಮಾಡಿರತಕ್ಕಂತಹ ಅಮೌಂಟನ್ನು ಮತ್ತೆ ಇನ್ನೊಂದು ಮ್ಯೂಚುವಲ್ ಫಂಡ್ ಇದೆ ಅಲ್ವಾ, ಅಥವಾ ನಾವು ಯಾವುದನ್ನು ಇವಾಗ ಸೆಲೆಕ್ಟ್ ಮಾಡೋಕೆ ಹೋಗ್ತಾ ಇದೀವೋ ಆ ಮ್ಯೂಚುವಲ್ ಫಂಡ್ಗೆ ಇನ್ವೆಸ್ಟ್ ಮಾಡುತ್ತೆ. That is the beauty. For example, ಈ ಕೇಸಲ್ಲಿ ಇಮ್ಯಾಜಿನ್ ವಿಡ್ರಾವಲ್ ಅಮೌಂಟ್ 2 ಲಕ್ಷ ಆಯ್ತಲ್ವಾ, ಇಮ್ಯಾಜಿನ್ ನಾನೊಂದು 4,000 ಕೊಡ್ತೀನಿ ಜಸ್ಟ್ ಎಕ್ಸಾಂಪಲ್ಗೆ. ಆ್ಯಂಡ್ ಫ್ರೀಕ್ವೆನ್ಸಿ ನೀವು ಇಲ್ಲಿ ಡಿಸೈಡ್ ಮಾಡ್ಬೋದು. ಇದನ್ನು 15 ಡೇಸ್ಗೆ ಒಂದು ಸತಿ ಮಾಡಬೇಕು ಅಂದ್ಕೊಂಡಿದ್ರೋ, ವೀಕ್ಲಿ ಮಾಡಬೇಕು ಅಂದ್ಕೊಂಡಿದ್ರೋ, ಕ್ವಾರ್ಟರ್ಲಿ ಮಾಡಬೇಕು ಅಂದ್ಕೊಂಡಿದ್ರೋ, ಮಂತ್ಲಿ. ನಾನು ಆಲ್ರೆಡಿ ಹೇಳಿರೋ ಪ್ರಕಾರ monthly is the straight forward thing. So ಹಾಗಾಗಿ ಮಂತ್ಲಿನೇ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಡೇಟು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾಡ್ಬೋದು. ಎಕ್ಸಾಂಪಲ್ ಈಗ ನಾನು 6th ಅಂತ ತಗೊಳ್ತೀನಿ, ರೈಟ್? ಸೊ ಒಂದು ಸತಿ ಇದು ಆದಮೇಲೆ there is an option of mandate. Mandate ಅಂತಕ್ಕಂಥದ್ದು ತುಂಬ ಮುಖ್ಯ. Because ಇದಿಲ್ಲ ಅಂತ ಅಂದರೆ ಬ್ಯಾಂಕಿಂದ ವ್ಯವಹಾರಗಳಾಗ್ತಕ್ಕಂಥದ್ದು, ಬ್ಯಾಂಕಿಂದ ಅಪ್ಲಿಕೇಶನ್ಗೆ ವ್ಯವಹಾರ ಆಗ್ತಕ್ಕಂತಹ ಒಂದು ಅಥಾರಿಟಿ ಏನಿದೆ ನೀವು ಒಂದು ಕೊಟ್ಟಿರಲ್ಲ. ಕಂಪ್ಲೀಟ್ಲಿ ಸೇಫ್ ಇರುತ್ತೆ, ಸೆಬಿಯಿಂದ ರಿಜಿಸ್ಟರ್ಡ್ ಇರುತ್ತೆ, RBI ಕೂಡ ಇನ್ವಾಲ್ವ್ ಆಗಿರುತ್ತೆ. ಸೊ ಹಾಗಾಗಿ ನಾವು ತೀರಾ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸೊ ಈ ಒಂದು ವಿಚಾರದಲ್ಲಿ ಮ್ಯಾಂಡೇಟನ್ನು ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಸದ್ಯಕ್ಕೆ ನಂದು ಆಲ್ರೆಡಿ ಮ್ಯಾಂಡೇಟ್ ಇಲ್ಲಿ ಕಾಣಿಸ್ತಾ ಇದೆ, ಗಮನಿಸ್ತಾ ಇರ್ಬೋದು ನೀವು. ನಟರಾಜ್ ಮ್ಯಾಂಡೇಟ್ ಅಂತಕ್ಕಂಥ ನಾನು ಕ್ರಿಯೇಟ್ ಮಾಡಿದ್ದೀನಿ. ನನ್ನ ಬ್ಯಾಂಕಿನ ಲಿಂಕನ್ನು ಇಲ್ಲಿ ನಾನು ಆಲ್ರೆಡಿ ಮಾಡಿರ್ತೀನಿ. ಸಪೋಸ್ ನೀವು ಮಾಡಿಲ್ಲ ಅಂತ ಅಂದರೆ ಮ್ಯಾನೇಜ್ ಅಂತಕ್ಕಂತಹ ಒಂದು ಮ್ಯಾನೇಜ್ ಮ್ಯಾಂಡೇಟ್ಸ್ ಅಂತಕ್ಕಂಥ ವಿಚಾರದಲ್ಲಿ ನೋಡಿ, ಕ್ರಿಯೇಟ್ ಮ್ಯಾಂಡೇಟ್ ಅಂತ ಕೊಡ್ತೀನಿ ನಾನು. UPI ಆ್ಯಪಿನ ಮೂಲಕನೂ ಕೂಡ ಮ್ಯಾಂಡೇಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇವ್ರದೇ ಈಗ let's say NSM UPI ಅಂತ ಕೊಡ್ತೀನಿ. Example name for the mandate ಇದು. ಈ ಮ್ಯಾಂಡೇಟನ್ನು ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಯೂಸಿಂಗ್ ಎನಿ UPI app ಅಂತ ಕೊಡ್ತಾ ಇದೆ. ನಾನು ಎನಿವೇ ಇವರು ವಿತಿನ್ ಕಾಯಿನ್ ಒಳಗಡೆಗೆ ಒಂದು ಆ್ಯಪ್ ಇರೋದ್ರಿಂದ ಅದನ್ನೇ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. You can see here. So certain ಇನ್ಫಾರ್ಮೇಷನ್ಸ್ಗಳನ್ನ ಇದು ಕೊಡ್ತಾ ಇದೆ. ಏನು UPI auto pay maximum 1 ಲಕ್ಷ. ಫ್ರೀಕ್ವೆನ್ಸಿ ಆ್ಯಸ್ ಪ್ರೆಸೆಂಟೆಡ್, ಅಂದರೆ ನಾವು ಇನ್ ಕೇಸ್ ಏನಾದರೂ ಕಂಡೀಷನ್ಸ್ಗಳನ್ನು ಕೊಟ್ಟರೆ ಮಾತ್ರ ಇದಾಗ್ತಕ್ಕಂಥದ್ದು. ಸೊ ಜಸ್ಟ್ because ನೀವು ಆಟೋ ಪೇ ಇಟ್ಟಿದ್ದೀರಾ ಅಂತಂದರೆ ಎವ್ರಿ ಮಂತ್ ಸುಮ್ಮ ಸುಮ್ಮನೆ ಕಟ್ಟಾಗ್ಬಿಡಲ್ಲ ಒಂದೊಂದು ಲಕ್ಷ. ಅಂಟಿಲ್ ಅನ್ಲೆಸ್ ನೀವು ಟ್ರಾನ್ಸಾಕ್ಷನ್ಸ್ಗಳನ್ನ ಇನಿಷಿಯೇಟ್ ಮಾಡದೆ ಯಾವುದೇ ರೀತಿಯಂಥ ವ್ಯವಹಾರಗಳು ಆಗಲ್ಲ. ಇದನ್ನು ನಾನು ಕನ್ಫರ್ಮೇಷನ್ ಕೊಡ್ತೀನಿ. Confirm auto pay and pay ₹1, ₹1 ಪೇಮೆಂಟನ್ನು ಕೇಳುತ್ತೆ. We can do it because automation ಆಗಬೇಕು ಅಂದರೆ ಇದನ್ನು ಮಾಡಲೇಬೇಕು ನಾವು. ಒಂದ್ಸತಿ ಇದಾದಮೇಲೆ ನನ್ನ UPI PIN ID ಇರುತ್ತಲ್ಲ, UPI PIN ಐಡಿನ ನಾನು ಕೊಡ್ತಾ ಇದ್ದೀನಿ. ಇವಾಗ ಸಬ್ಮಿಟ್ ಮಾಡಿದೆ. You can see ನನ್ನ ಒಂದು ಮ್ಯಾಂಡೇಟ್ ಏನಿದೆಯೋ ಸಕ್ಸಸ್ಫುಲಿ ಕ್ರಿಯೇಟ್ ಆಗಿದೆ. ಸೊ ಬ್ಯಾಂಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮ್ಯಾಂಡೇಟ್ ನಾನು ಏನಕ್ಕೆ ಮಾಡ್ಕೊಂಡಿದ್ದೀನಿ ಅಂತಂದರೆ, ಹೈಯರ್ ಟ್ರಾನ್ಸಾಕ್ಷನ್ ಇದೆ ಅಂತಂದರೆ ಆ ಒಂದು ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ. ಇನ್ನೊಂದು NSM UPI ಅಂತಕ್ಕಂಥದ್ದು ಸ್ಮಾಲ್ ಟ್ರಾನ್ಸಾಕ್ಷನ್ಸ್ಗಳು ವಿತಿನ್ 1 ಲ್ಯಾಕ್ ಒಳಗಡೆ ಟ್ರಾನ್ಸಾಕ್ಷನ್ ಆಗಬೇಕು ಅಂತಕ್ಕಂಥ ಇಂಟೆನ್ಷನ್ ಇದ್ದರೆ ನಾನು ಆ ಒಂದು ಮ್ಯಾಂಡೇಟನ್ನು ಸೆಲೆಕ್ಟ್ ಮಾಡ್ಕೊಂಡು ಮಲ್ಟಿಪಲ್ ಮ್ಯಾಂಡೇಟ್ಗಳನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು. ಇಲ್ಲಿ UPIನೂ ಇದೆ, ಬ್ಯಾಂಕ್ದು ಇದೆ, ಎರಡೂ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಆ ಮ್ಯಾಂಡೇಟನ್ನು ನೀವು ಸೆಲೆಕ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ ಮ್ಯಾಂಡೇಟ್ ಯಾವುದೋ ಒಂದು ಸೆಲೆಕ್ಟ್ ಆಗಿಲ್ಲ. ಇದಕ್ಕೆ ನಾನು NSM UPI ಈಗ ಏನು ಕ್ರಿಯೇಟ್ ಮಾಡೋದು ಆ ಒಂದು ಮ್ಯಾಂಡೇಟನ್ನು ತೊಗೊಂಡೆ. ಆ್ಯಕ್ಟಿವ್ ಅಂತ ತೋರಿಸ್ತಾ ಇದೆ. ₹1 ಪೇ ಮಾಡಿಬಿಟ್ಟು ನಾವು ಆ್ಯಕ್ಟಿವ್ ಮಾಡ್ಕೊಂಡಿದ್ದೀವಿ ಇದನ್ನು. ಆ್ಯಂಡ್ then ಇದು ಆದ ಮೇಲೆ ಟ್ರಾನ್ಸ್ಫರ್ ಟು ಯಾವ ಮ್ಯೂಚುವಲ್ ಫಂಡ್ಗೆ ನೀವು ಟ್ರಾನ್ಸ್ಫರ್ ಮಾಡಬೇಕು ಅಂದ್ಕೊಂಡಿದ್ದೀರಾ? ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ಇದು ಕೂಡ ಇಂಪಾರ್ಟೆಂಟ್, because ನಾವು ಒಂದು ಫಂಡಿಂದ, ಒಂದು AMCಯಿಂದ ಇನ್ನೊಂದು AMCಗೆ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ಆ ಒಂದು ಇನ್ವೆಸ್ಟ್ಮೆಂಟು ನಮ್ಮಲ್ಲಿ ಇರಬೇಕು ಆಲ್ರೆಡಿ. ಈಗ ಫಾರ್ ಎಕ್ಸಾಂಪಲ್, ನನ್ನೊಂದು ಇಮ್ಯಾಜಿನ್ ಒಂದು 10 ಲಕ್ಷ ಇನ್ವೆಸ್ಟ್ಮೆಂಟ್ ಇದೆ, ಯಾವುದೋ ಒಂದು ಕಡೆಗಿದೆ ಅಂತ ಅನ್ಕೊಳ್ಳೋಣ. 10 ಲಕ್ಷ ಇನ್ವೆಸ್ಟ್ಮೆಂಟ್ ಅಂತಂದರೆ ಇನ್ನೊಂದು ಕಡೆಗೆ ನಾವು ಇನ್ವೆಸ್ಟ್ ಮಾಡ್ತಕ್ಕಂಥ ಫಂಡಲ್ಲೂ ಕೂಡ ಒಂದು 5,000ನೋ 1,000ನೋ ಮಿನಿಮಮ್ ಅಮೌಂಟ್ ಏನಿರುತ್ತೆ ಇನ್ವೆಸ್ಟ್ಮೆಂಟ್, ಅದನ್ನು ಮಾಡಿರಬೇಕು. ಸೊ ಒಂದು ಫಂಡಿಂದ ಇನ್ನೊಂದು ಫಂಡಿಗೆ ಟ್ರಾನ್ಸ್ಫರ್ ಆಗಬೇಕು ಅಂದರೆ ಈ ರೀತಿಯಾಗಿನೇ ನಾವು ಮಾಡಬೇಕು ಈ ಒಂದು ಪರ್ಟಿಕ್ಯುಲರ್ ಆ್ಯಪಲ್ಲಿ. Within the AMC there is no problem, but ನಮಗೆ ಲಿಮಿಟೇಷನ್ಸ್ ಇರುತ್ತೆ ಅದರಲ್ಲಿ. ಸೊ ಹಾಗಾಗಿ ನನ್ನ ಹತ್ರ ಇರ್ತಕ್ಕಂತಹ ಸರ್ಟನ್ ಮ್ಯೂಚುವಲ್ ಫಂಡ್ಸ್ಗಳೇನಿದೆಯೋ ಅದರಲ್ಲಿ ICICನ ಒನ್ ಆಫ್ the mutual ಫಂಡನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸಾಂಪಲ್ಗೆ ತೋರಿಸ್ತಾ ಇರ್ತಕ್ಕಂಥದ್ದು. ನಾನು ಅದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಇಲ್ಲಿ ಥೌಸಂಡ್ಸ್ನ ಮಲ್ಟಿಪಲ್ಸ್ನ ಕೊಡಬೇಕು. ಮಿನಿಮಮ್ ಅಮೌಂಟ್ ಇನ್ವೆಸ್ಟ್ಮೆಂಟ್ ಇರುತ್ತಲ್ಲ, ಅದರದ್ದು ಒಂದು ಮಲ್ಟಿಪಲ್ಸ್ಗಳನ್ನು ಕೊಡಬೇಕು. ಈ ಒಂದು ಕೇಸಲ್ಲಿ ಇಮ್ಯಾಜಿನ್ ನಾನು 4,000 ಅಂತ ಕೊಡ್ತೀನಿ, ಕರೆಕ್ಟಾ? ಸೊ 4,000 ಕೊಟ್ಟು ಆದ ಮೇಲೆ ಕಂಪ್ಲೀಟ್ ಒಂದು STP ಏನಿದೆಯೋ ಕ್ರಿಯೇಟ್ ಆಗುತ್ತೆ ಈಗ ನನಗೆ, ರೈಟ್? ಸೊ ಒಂದು ಸತಿ ಕ್ರಿಯೇಟ್ ಆದ ಮೇಲೆ you can see here SIP ಅಂತಕ್ಕಂಥ ಒಂದು ಆಪ್ಷನ್ ಕಾಣಿಸ್ತಾ ಇದೆ ನೋಡಿ. SIP ಅಂತಕ್ಕಂಥ ಆಪ್ಷನಲ್ಲಿ SWP, STP ಅಂತ ಇದೆ. STPಲಿ ನಿಮಗೆ ಕ್ಲಿಯರ್ ಆಗಿ ಇಲ್ಲಿ ತೋರಿಸ್ತಾ ಇದೆ ಮಾಹಿತಿಗಳು ಏನಿದೆ ಅಂತ ಹೇಳ್ಕೊಂಡು. ನೆಕ್ಸ್ಟ್ ವಿಡ್ರಾವಲ್ ಬಂದು 1 August 2025, ನಾಳೆನೇ ಇರ್ತಕ್ಕಂಥದ್ದು. 5K ಅಮೌಂಟ್ಗೆ ಆ್ಯಕ್ಟಿವ್ ಇದೆ. ಅಂದರೆ ನಾಳೆ ಏನಾಗುತ್ತೆ? 5,000 ನಾನು ಯಾವ ಫಂಡಿಂದ ಸೆಲೆಕ್ಟ್ ಮಾಡಿರ್ತೀನೋ ಅಲ್ಲಿಂದ ವಿಡ್ರಾ ಆಗುತ್ತೆ. ಅದೇ ಅಮೌಂಟು ವಾಪಸ್ಸು ನಾನು ಯಾವುದನ್ನು ಸೆಲೆಕ್ಟ್ ಮಾಡಿರ್ತೀನೋ ಇನ್ನೊಂದು ಫಂಡು, ಅದಕ್ಕೆ ಇನ್ವೆಸ್ಟ್ ಆಗ್ತಾ ಹೋಗುತ್ತೆ. ಬೈ ಡಿಫಾಲ್ಟ್ ಆಟೋಮೆಟಿಕಲಿ ಈ ಒಂದು ಪ್ರೋಸೆಸ್ ಆಗುತ್ತೆ. ಜಸ್ಟ್ it's hardly ಒಂದು ಅರ್ಧ ಗಂಟೆ, 1 ಅವರ್ ಒಳಗಡೆಗೆ ನೀವು ಅಕೌಂಟ್ ಓಪನ್ ಮಾಡ್ಕೊಂಡ್ರಿ ಅಂತಂದರೆ, I think ಒಂದು 15-20 ಮಿನಿಟ್ಸ್ ಒಳಗಡೆಗೆ ಕೆಲಸವನ್ನು ಮುಗಿಸ್ಕೊಂಡ್ಬಿಡ್ಬೋದು. ಒಂದು ಸತಿ ನೀವು ಇದ್ರ ಮಾಡಿಬಿಟ್ರಿ ಅಂತಂದರೆ ಆಟೋಮೆಟಿಕಲಿ ನಾವು ಏನು ಅನ್ಕೊಂಡಿದ್ವು ಆ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳನ್ನು ಆಟೋಮೇಟೆಡ್ ವೇದಲ್ಲಿ ನಾವು ಮಾಡ್ತಕ್ಕಂತಹ ಪೊಟೆನ್ಷಿಯಲ್ ಇವತ್ತಿನ ಕಾಲಕ್ಕಿದೆ. ಸೊ ಒಂದು ಬೇಸಿಕ್ ಸಮರಿಯಾಗಿ, ರೀಕ್ಯಾಪ್ ಆಗಿ ನಾವು ನೋಡ್ತೀವಿ ಅಂತಂದರೆ, ಎಂಟೈರ್ ವಿಡಿಯೋದ ಮೇನ್ ಉದ್ದೇಶ ಏನು ಅಂತಂದರೆ, ಲಮ್ಸಮ್ ಅಮೌಂಟ್ ಇರುತ್ತೆ, ನನಗೆ ಏನೂ ಗೊತ್ತಿಲ್ಲಪ್ಪ, ನನಗೆ ಯಾವ ರೀತಿ ಮಾರ್ಕೆಟ್ ಅನಲೈಸ್ ಮಾಡಬೇಕು ಅಂತ ಗೊತ್ತಿಲ್ಲ, ತಲೆ ಎಲ್ಲ ತೆಗೆಸ್ಕೊಳ್ಳೋಕೆ ನನಗೆ ಟೈಮು ಇಲ್ಲ, ಪುರ್ಸೊತ್ತು ಇಲ್ಲ ಅಂತಕ್ಕಂಥವ್ರು, ಇನ್ವೆಸ್ಟ್ ಮಾಡಬೇಕು, ಸೇಫರ್ ವೇದಲ್ಲಿ ಗ್ರೋತ್ ಮಾಡಬೇಕು ಅಮೌಂಟನ್ನು ಅಂತಕ್ಕಂಥವ್ರಿಗೆ STP is one of the best methods. Initial ಡೇಸ್ಗಳಲ್ಲಿ ಯಾವಾಗ ನಾನು ಜಾಬ್ ಈ ರೀತಿ ಅಂತ ಆಕ್ಟಿವ್ ಕೆಲಸಗಳಲ್ಲಿ ಇನ್ವಾಲ್ವ್ ಆಗಿದ್ದಾಗ ಆಬ್ವಿಯಸ್ಲಿ ಇದೇ ಒಂದು ಮೆಥಡನ್ನು ಉಪಯೋಗಿಸ್ಕೊಳ್ಳೋದ್ರ ಮೂಲಕ ಲಂಸಮ್ ಅಮೌಂಟನ್ನು ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೆ ಆನ್ ಅ ಸಿಸ್ಟಮೆಟಿಕ್ ಮ್ಯಾನರ್. ಒಂದು ಕಡೆಗೆ ಅಮೌಂಟ್ ಸೇಫ್ ಆಗೂ ಇರುತ್ತೆ, ಇನ್ನೊಂದು ಕಡೆಗೆ ಅಮೌಂಟ್ ಅಗ್ರೆಸಿವ್ ಆಗಿ ಗ್ರೋತ್ ಆಗೋ ಕಡೆಗೂ ಕೂಡ ಎಫೆಕ್ಟಿವ್ ವೇದಲ್ಲಿ ನಾವು ಇನ್ವೆಸ್ಟ್ ಮಾಡ್ತಾ ಇರ್ತೀವಿ ಥ್ರೂ SIP. I hope ನಿಮಗೆ ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಳ್ತೀನಿ. ಏನಾದರೂ ಪ್ರಶ್ನೆಗಳು ಅಥವಾ ಏನಾದರೂ ಸಲಹೆಗಳಿತ್ತು ಅಂತಂದರೆ, ಸರ್ ಇದು ಅರ್ಥ ಆಗಿಲ್ಲ, ಇದ್ರ ಬಗ್ಗೆ ಮಾತಾಡಿ, ಈಗ for example debt mutual fund ಅರ್ಥ ಆಗಿಲ್ಲ, ಅದ್ರ ಬಗ್ಗೆ ಮಾತಾಡಿ, ಈ ರೀತಿಯಾದಂತಹ ಒಂದು ಇಂಟೆನ್ಷನ್ ನಿಮಗಿದೆ, ಕಲಿಬೇಕು ಅನ್ನೋ ಆಸಕ್ತಿ ನಿಮಗಿದೆ ಅಂತಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ವ್ಯಾಲ್ಯೂಯಬಲ್ ಅನ್ನಿಸ್ತು ನಿಮಗೆ, it is a valuable video ಎಲ್ರಿಗೂ ಗೊತ್ತಾಗಲಿ, ಗೊತ್ತಿರ್ತಕ್ಕಂಥವ್ರಿಗೆ ಅಂತಕ್ಕಂಥ ಇಂಟೆನ್ಷನ್ ನಿಮಗಿದೆ ಅಂತಂದರೆ, ವ್ಯಾಲ್ಯೂಯಬಲ್ ಅನಿಸಿದರೆ ಮಾತ್ರ ವಿಡಿಯೋನ ನಿಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆ ಶೇರ್ ಮಾಡಿ. ನಿಮಗೆ ಫ್ರೀ ಇರುತ್ತೆ, ಬಟ್ ನಮಗೆ ತುಂಬಾ ಒಂದು ಮೋಟಿವೇಶನ್ ತಂದು ಕೊಡುತ್ತೆ ನಿಮ್ಮ ಲೈಕ್ ಆ್ಯಂಡ್ ಶೇರ್ಸ್ಗಳು. Thank you so much for your time. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.